ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಮುತ್ಯ ಬಂದಾನ ಮನಿಗೆ ಹಾರಕೂಡ ಮುತ್ಯ ಬಂದಾನ ಮನಿಗೆ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ರುಕ್ಮಾಪುರದಲ್ಲಿ ಜರುಗಲಿರುವ ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಐವತ್ತೊಂಬತ್ತನೆಯ ಹುಟ್ಟುಹಬ್ಬದ ಪೂರ್ವಭಾವಿ ಸಭೆಯು ಹಾರಕೂಡ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೊಂದರಂದು ರುಕ್ಮಾಪುರದ ಮಿಣಜ್ಗಿ ಪರಿವಾರದ ಆವರಣದಲ್ಲಿ ಜರುಗಿತು. ಶಿವಶಂಕರ ಮಿಣಜ್ಗಿ, ಬಸವರಾಜ ಮಿಣಜ್ಗಿ, ಬಸವರಾಜ ಮಿಣಜ್ಗಿ, ಉಮಾಕಾಂತ್ ಮಿಣಜ್ಗಿ, ಗುರುಲಿಂಗಪ್ಪ, ರಾಜಶೇಖರ, ಸಂಗಪ್ಪ ಮಿಣಜ್ಗಿ, ಭೋಜರಾಜ ಮಿಣಜ್ಗಿ, ಶಿವಶರಣ ಮಿಣಜ್ಗಿ, ರವಿಕುಮಾರ್, ಮಲ್ಲೇಶಪ್ಪ, ವಿದ್ಯಾಸಾಗರ್, ಸದಾಶಿವ ಹಾಗೂ ಕೋಟ್ರಪ್ಪ ಮಿಣಜ್ಗಿ, ಮಲ್ಲಿಕಾರ್ಜುನ್ ಚಟ್ಟಿ, ಸುರೇಶ್ ಚಟ್ಟಿ. ಸಭೆಯಲ್ಲಿ ಮಿಣಜ್ಗಿ ಪರಿವಾರದ ಸದಸ್ಯರು ಸೇರಿದಂತೆ ಶ್ರೀಮಠದ ಅನೇಕ ಭಕ್ತರು ಪಾಲ್ಗೊಂಡಿದ್ದರು. ಭೂಲೋಕದ ನಡೆದಾಡುವ ದೇವರಾದ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ದಾಸೋಹರತ್ನ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಜನ್ಮದಿನವು ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದರಂದು ಸೋಮವಾರ ತುಳಸಿ ಲಗ್ನದ ಶುಭ ದಿನದಂದು ಜರುಗಲಿದೆ. ಸಭೆಯಲ್ಲಿ ಶ್ರೀಗಳ ಐವತ್ತೊಂಬತ್ತನೆಯ ಹುಟ್ಟುಹಬ್ಬದ ಪ್ರಯುಕ್ತ ಗುರು ವಂದನಾ ಕಾರ್ಯಕ್ರಮವು ಸರಳವಾಗಿ ಆಚರಿಸಲು ನಿರ್ಧರಿಸಲಾಯಿತು. ಇದಕ್ಕೂ ಮೊದಲು ರುಕ್ಮಾಪುರ ಗ್ರಾಮಕ್ಕೆ ಆಗಮಿಸಿದ ಹಾರಕೂಡ ಶ್ರೀಗಳಿಗೆ ಮಿಣಜ್ಗಿ ಪರಿವಾರದವರು ತಮ್ಮ ನಿವಾಸಕ್ಕೆ ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡರು.
ಮುತ್ಯ ಬಂದಾನ ಮನಿಗೆ ಹಾರಕೂಡ ಮುತ್ಯ ಬಂದಾನ ಮನಿಗೆ, ಮುತ್ಯ ಬಂದಾನ ಮನಿಗೆ ಹಾರಕೂಡ ಮುತ್ಯ ಬಂದಾನ ಮನಿಗೆ. ಮುತ್ಯ ಬಂದಾನ ತಂಗಿ ಮನದ ದುಃಖವ ನುಂಗಿ, ಮುತ್ಯ ಬಂದಾನ ತಂಗಿ ಮನದ ದುಃಖವ ನುಂಗಿ, ಮಂಗಳಾಂಗ ಗುರು ಅಂಗಳದಿ ನಿಂತಾನ. ಮುತ್ಯ ಬಂದಾನ ಮನಿಗೆ ಹಾರಕೂಡ ಮುತ್ಯ ಬಂದಾನ ಮನಿಗೆ, ಮುತ್ಯ ಬಂದಾನ ಮನಿಗೆ ಹಾರಕೂಡ ಮುತ್ಯ ಬಂದಾನ ಮನಿಗೆ.
ಮೊದಲಿಗೆ ಶ್ರೀಗಳು ಮಿಣಜಗಿ ಪರಿವಾರ ಕುಲದೇವತೆಯಾದ ಶ್ರೀ ಚೌಡೇಶ್ವರಿ ದೇವಿಯ ದರ್ಶನ ಪಡೆದರು.
ಪಾದ ಪೂಜೆಯ ಮಾಡಿರಿ, ಧೂಪಾದೀಪ ನೈವೇದ್ಯ ಎಡೆ ಮಾಡಿರಿ. ಪಾದ ಪೂಜೆಯ ಮಾಡಿರಿ, ಧೂಪಾದೀಪ ನೈವೇದ್ಯ ಎಡೆ ಮಾಡಿರಿ. ಗುರು ಚನ್ನ ವೀರೇಶ ಜೈ ಜೈ ಎನ್ನುತ್ತಾ.
ತದನಂತರ ಮಿಣಜಗಿ ಪರಿವಾರದ ವತಿಯಿಂದ ಹಾರಕೂಡ ಶ್ರೀಗಳ ಪಾದಪೂಜೆ ನೆರವೇರಿಸಿ ದರ್ಶನಾಶೀರ್ವಾದ ಪಡೆದರು.
ಕರ್ಪೂರಗರಂ ಕರುಣಾವತಾರಂ ಸಂಸಾರ ಪಾರಂ ಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸೈತನ್ಯಮಿ ಕರ್ಪೂರ ದೀಪಂ ನಿರಾಜಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಾಹಸ್ತಾನಿ ಧರ್ಮಾಣಿ ಪ್ರಥಮಾನಸನ್ ತೇಹಾನಾಕಂ ಮಹಿಮಾನಸಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಇತಿ ವೇದೋತ್ಕರ ಪುಷ್ಪಾಂಜಲಂ ಸಮರ್ಪಯಾಮಿ. ಜಯ ಮಂಗಲಂ ಜನ ಪಾರ್ವತೇಶ್ವರ ಹರ ಮಹಾದೇವ. ಆತ್ಮಜನ ಮಹಾರಾಜ್ ಕಿ ಜಯ, ವಿಶ್ವಾಚಲ ಮಹಾರಾಜ್ ಕಿ ಜಯ, ಜಗಜ್ಯೋತಿ ವಿಶ್ವೇಶ್ವರ ಮಹಾರಾಜ್ ಕಿ ಜಯ.
ಗುರು ಚನ್ನ ವೀರೇಶ ಜೈ ಜೈ ಎನ್ನುತ್ತ ಸುಂದರ ಶಿವಯೋಗಿ ಬಂದಾನ ಮನಿ ತನಕ. ಮುತ್ಯ ಬಂದಾನ ಮನಿಗೆ, ಹಾರ ಕೂಡ ಮುತ್ಯ ಬಂದಾನ ಮನಿಗೆ, ಮುತ್ಯ ಬಂದಾನ ಮನಿಗೆ, ಹಾರ ಕೂಡ ಮುತ್ಯ ಬಂದಾನ ಮನಿಗೆ. ಎಷ್ಟು ಜನ್ಮದ ಪುಣ್ಯ ಶ್ರೇಷ್ಠ ಗುರು ಶಿಕ್ಕನ ಧನ್ಯ. ಎಷ್ಟು ಜನ್ಮದ ಪುಣ್ಯ ಶ್ರೇಷ್ಠ ಗುರು ಶಿಕ್ಕನ ಧನ್ಯ. ಮನಿಮನ ಬೆಳಗಲು ಭಕ್ತರ ಪೊರೆಯಲು, ಮನಿಮನ ಬೆಳಗಲು ಭಕ್ತರ ಪೊರೆಯಲು, ಸುರಲೋಕದ ವರ ನಮಗೆಲ್ಲ ನೀಡಲೆಂದು ಮುತ್ಯ ಬಂದಾನ ಮನಿಗೆ, ಹಾರ ಕೂಡ ಮುತ್ಯ ಬಂದಾನ ಮನಿಗೆ, ಮುತ್ಯ ಬಂದಾನ ಮನಿಗೆ, ಹಾರ ಕೂಡ ಅಪ್ಪ ಬಂದಾನ ಮನಿಗೆ.
ನಾಡ ಭಕ್ತರ ಒಡೆಯ ಗುರುರಾಯ ಪಾವನ ಮಾಡು ಕಾಯ. ನಾಡ ಭಕ್ತರ ಒಡೆಯ ಗುರುರಾಯ ಪಾವನ ಮಾಡು ಕಾಯ. ಗುರುಲಿಂಗ ಸ್ವಾಮಿಯ ಗಾಯನ ಓ ಜಿಯ, ಗುರುಲಿಂಗ ಸ್ವಾಮಿಯ ಗಾಯನ ಓ ಪ್ರಿಯ, ಬ್ರಹ್ಮಾನಂದದಿ ನಿಜಾನಂದವ ತೋರುವ ಮುತ್ಯ ಬಂದನ ಮನೆಗೆ ಹಾರಕೂಡ ಮುತ್ಯ ಬಂದನ ಮನೆಗೆ, ಮುತ್ಯ ಬಂದನ ಮನೆಗೆ ಹಾರಕೂಡ ಮುತ್ಯ ಬಂದನ ಮನೆಗೆ. ಮುತ್ಯ ಬಂದನ ತಂಗಿ ಮನದ ದುಃಖವ ನುಂಗಿ, ಮುತ್ಯ ಬಂದನ ತಂಗಿ ಮನದ ದುಃಖವ ನುಂಗಿ, ಮಂಗಳಾಂಗ ಗುರು ಅಂಗಳದಿ ನಿಂತಾನ ಮುತ್ಯ ಬಂದನ ಮನಿಗೆ ಹಾರಕೂಡ ಮುತ್ಯ ಬಂದನ ಮನಿಗೆ, ಮುತ್ಯ ಬಂದನ ಮನಿಗೆ ಹಾರಕೂಡ ಮುತ್ಯ ಬಂದನ ಮನಿಗೆ.
ಹಾರಕೂಡ ಶ್ರೀಗಳಿಗೆ ಲಕ್ಷ್ಮೀಪುರ ಶ್ರೀಗಿರಿ ಮಠಕ್ಕೆ ಭೇಟಿ ನೀಡಲು ಆಹ್ವಾನಿಸಲು ಆಗಮಿಸಿದ ಪೂಜ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರಿಗೆ ಹಾರಕೂಡ ಹಿರೇಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸತ್ಕರಿಸಿ ಗೌರವಿಸಿದರು. ಶ್ರೀ ಬಸವರಾಜ್ ಮಿಣಜ್ಗಿ ಹಾಗೂ ಮಿಣಜ್ಗಿ ಪರಿವಾರದ ಸದಸ್ಯರು ಹಾಗೂ ಹಾರಕೂಡ ಶ್ರೀಮಠದ ಅಪಾರ ಭಕ್ತರು ಉಪಸ್ಥಿತರಿದ್ದರು. ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೊಂಬತ್ತು ಪ್ರತಿಶತ ಅಂಕ ಪಡೆದು ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣಳಾದ ಕುಮಾರಿ ಪದ್ಮಾವತಿ ಚನ್ನಬಸಪ್ಪ ಮಿಣಜ್ಗಿ ರುಕ್ಮಾಪುರ ಇವಳಿಗೆ ಹಾರಕೂಡ ಶ್ರೀಗಳು ಆಶೀರ್ವದಿಸಿದರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.